ಹನುಮ ಜಯಂತಿನ ಎಲ್ಲರೂ ಭಾರಿ ಭಕ್ತಿಯಿಂದ ಆಚರಿಸ್ತವ್ರೆ. ಎಲ್ಲರಿಗೂ ಶುಭಾಶಯಗಳು, ಒಳ್ಳೆಯದಾಗಲಿ. ಐನೂರು ವರ್ಷಗಳಿಂದ ರಥೋತ್ಸವ ಎಲ್ಲ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ.
ಅಯೋಧ್ಯೆಯಿಂದ ಬಂದಿರತಕ್ಕಂಥ ಅಕ್ಷತೆಯನ್ನು ಮೆರವಣಿಗೆ ಮೂಲಕ ತಂದು ದೇವಸ್ಥಾನದಲ್ಲಿ ಒಂದನೇ ತಾರೀಕು ನಂತರ ಅದನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ.
ಅವನ ಅನುಗ್ರಹ ಪಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ. ಮುಖ್ಯ ಪ್ರಾಣದೇವರು ಸ್ಮರಣೆ ಮಾಡಿದವರು ಪುನರ್ಜನ್ಮ ಇಲ್ಲ.
ಎಲ್ಲರಿಗೂ ಹನುಮಂತ ದೇವರ ಒಂದು ಕರ್ನಾಟಕ ರಾಜ್ಯದಂತ ಇವತ್ತು ಹನುಮ ಜಯಂತಿನ ಎಲ್ಲರೂ ಭಾರಿ ಭಕ್ತಿಯಿಂದ ಆಚರಿಸ್ತವ್ರೆ. ಎಲ್ಲರಿಗೂ ಶುಭಾಶಯಗಳು, ಒಳ್ಳೆಯದಾಗಲಿ. ನಮ್ಮ herohalli ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ವರ್ಷಗಳಿಂದ, ಐನೂರು ವರ್ಷಗಳಿಂದ ನಾವು ಈ ಹನುಮ ಜಯಂತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಕಾರ್ಯಕ್ರಮಗಳನ್ನು ರಥೋತ್ಸವ ಎಲ್ಲ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಎಲ್ಲ ನಾವು ಹಳ್ಳಿನ ಗ್ರಾಮದ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಒಟ್ಟಿಗೆ ನಾವು ಈ ಒಂದು ಆಂಜನೇಯ ಸ್ವಾಮಿನ ಭಾರಿ ಭಕ್ತಿಯಿಂದ ನಾವೆಲ್ಲ ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಬಂದು ಸಂಜೆ ಒಂದು ಕಾರ್ಯಕ್ರಮ ಇದೆ, ಹರಿಕಥಾ ಇದೆ, ಅನ್ನದ ಅನ್ನದಾಸೋಹ ಇದೆ, ಅರ್ಚನೆ ಇದೆ. ಎಲ್ಲರೂ ಬಂದು ತಾವು ಈ ಹನುಮನ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇವೆ.
Herohalli ಆಂಜನೇಯ ಸ್ವಾಮಿ hanuman ದೇವರ ಸೇವಾ ಸಮಿತಿ ವತಿಯಿಂದ ನಿನ್ನೆ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ನೆರವೇರಿಸುತ್ತೇವೆ. ಅದೇ ರೀತಿ ಈ ದಿನ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಈ ದಿನ hanuman jayanti ಒಂದು Herohalli ಗ್ರಾಮದಲ್ಲಿ ಪುರಾತನವಾಗಿ ಬಂದಿರತಕ್ಕಂಥ ಈ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆ ಒಂದು ಆರು ಗಂಟೆಯಿಂದನೂ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಈಗ ಅಯೋಧ್ಯೆಯಿಂದ ಬಂದಿರತಕ್ಕಂಥ ಒಂದು ಈ ಒಂದು ಅಕ್ಷತೆಯನ್ನು ಮೆರವಣಿಗೆ ಮೂಲಕ ತಂದು ದೇವಸ್ಥಾನದಲ್ಲಿ ಇಟ್ಟು ಒಂದನೇ ತಾರೀಕು ನಂತರ ಅದನ್ನು ವಿತರಣೆ ಮಾಡೋಂಥ ಒಂದು ಕಾರ್ಯಕ್ರಮ ಇದೆ. ಈ ದಿನ ಒಂದು ಅದ್ಧೂರಿ ಕಾರ್ಯಕ್ರಮಗಳು ನಡೀತಾ ಇದೆ. ಅನ್ನದಾಸೋಹ ಮತ್ತು ಸಂಜೆ ಹರಕತೆದ ಕಾರ್ಯಕ್ರಮ ಇದ್ದು ಈ ಒಂದು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೀತಾ ಇದೆ.
ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷತೆ, ಈ ಒಂದು ಆರುನೂರು ವರ್ಷಗಳ ಪುರಾತನವಾದಂಥ ದೇವಸ್ಥಾನ ಇದು. ಪೂಜಾ ಪುರ ಪುನಸ್ಕಾರಗಳು ನಡ್ಸ್ಕೊಂಬಂದಿರ್ತಕ್ಕಂಥದ್ದು. ಈ ಒಂದು ಕೆಲವೊಂದು ದಿನಗಳಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಸುಮಾರು ಒಂದು ಒಂಬತ್ತು ಗಂಟೆವರೆಗೂ ದರ್ಶನ ಇರ್ತದೆ ಈ ದಿವಸ ಭಕ್ತಾದಿಗಳಿಗೆ, ಒಂಬತ್ತು ಹತ್ತು ಗಂಟೆವರೆಗೂ. ಬೇರೆ ನಾರ್ಮಲಾಗಿ ಬೇರೆ ದಿವಸ ಎಂಟರಿಂದ ಒಂಬತ್ತು ಗಂಟೆವರೆಗೂ ಇರ್ತದೆ. ಈ ದಿವಸ ಮಾತ್ರ ಎಂಟರಿಂದ ಒಂಬತ್ತು ಗಂಟೆ ಸಂಜೆ ಒಂದು ಎರಡರಿಂದ ಮೂರು ಸಾವಿರ ಜನ ಸಂಜೆ ಬರ್ತಾರೆ ಇವತ್ತು ಸಂಜೆ ಭಕ್ತಾದಿಗಳು. ಎಲ್ಲರಿಗೂ ಅನ್ನದಾನ ವ್ಯವಸ್ಥೆ ಇದೆ, ಕಾರ್ಯಕ್ರಮ ಇದೆ, ಭಜನಾ ಕಾರ್ಯಕ್ರಮ ಇದೆ, ಹರಕತೆ ಕಾರ್ಯಕ್ರಮ ಇದೆ ಸಂಜೆ. ಪ್ರತಿ ವರ್ಷವೂ ಪ್ರತಿ ವರ್ಷವೂ ಇದೇ ಫೆಬ್ರವರಿ ಮಾಘ ಮಾಸದಲ್ಲಿ ರಥೋತ್ಸವ ಕಾರ್ಯಕ್ರಮ ಇನ್ನೆರಡು ತಿಂಗಳೊಳಗೆ ಈ ಒಂದು ಕಾರ್ಯ ಎರಡು ತಿಂಗಳೊಳಗೆ ಈ ಕಾರ್ಯಕ್ರಮ ಇಲ್ಲಿ ನಡೀತದೆ, ರಥೋತ್ಸವ ನಡೀತದೆ.
ಬಹಳ ಪುರಾತನ ಕಾಲದ ದೇವಸ್ಥಾನ ಇದು. ಧರ್ಮಗಳು ಮಾತ್ರ ಅಪಾರ ನಡೀತದೆ. Herohalli ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೆಚ್ಚಿನ ಸಂಖ್ಯೆ ಬನ್ನಿ. ದೇವಸ್ಥಾನದ ಎಲ್ಲ ಅನ್ನದಾನ ಇದೆ, ಅರ್ಚನೆ ಇದೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವನ ಅನುಗ್ರಹ ಪಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ. ಮುಖ್ಯ ಪ್ರಾಣದೇವರು ಸ್ಮರಣೆ ಮಾಡಿದವರು ಪುನರ್ಜನ್ಮ ಇಲ್ಲ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಪರಮಾತ್ಮ ಆಶೀರ್ವಾದ ಪಡ್ಕೊಳ್ಳಿ, ಹರಿಕಥಾ ಅಮೃತ ಕೇಳಿ, ಎಲ್ಲ ಸಂತೋಷ ಪಡಿ, ಅವನ ಅನುಗ್ರಹ ಆಶೀರ್ವಾದ ಪಡ್ಕೊಂಡು ಎಲ್ಲ ಒಳ್ಳೇದಾಗಲಿ ಅಂತೇಳಿ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೇನೆ. ನಮಸ್ಕಾರ.